ಶೋಷಿತ ಅಸ್ಪೃಶ್ಯ ಸಮುದಾಯಗಳಿಗೆ ದಿಟ್ಟ ನಿಲುವಿನ ಹೋರಾಟದ ಮೂಲಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕಾಂಗ್ರೆಸ್ ಸಿದ್ದರಾಮಯ್ಯನವರ ಸರ್ಕಾರ ಒಳಮೀಸಲಾತಿ ಜಾರಿಗೊಳಿಸಿ ನ್ಯಾಯ ನ್ಯಾಯವನ್ನು ನೀಡಿದೆ. ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿದ ನೇತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಮತ್ತು ಸಿದ್ದರಾಮಯ್ಯನವರ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಹಾಲಿ ಶಾಸಕ ಬಿ ದೇವೇಂದ್ರಪ್ಪರವರಿಗೆ ಜಗಳೂರು ಕ್ಷೇತ್ರದ ಮಾದಿಗ ಸಮುದಾಯದ ವತಿಯಿಂದ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಶಾಸಕ ಬಿ ದೇವೇಂದ್ರಪ್ಪರಿಗೆ ಅಭಿನಂದಿಸಿ ಸಿಹಿ ತಿನ್ನಿಸಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾದಿಗ ಸಮಾಜದ ಮುಖಂಡ ಜಿ ಎಸ್ ಶಂಭುಲಿಂಗಪ್ಪ, ಕಾಂಗ್ರೆಸ್ ಮುಖಂಡ ಪಲಗಟ್ಟೆ ಶೇಖರಪ್ಪ, ಕುಬೇರಪ್ಪ, ಸಮಾಜದ ಮುಖಂಡರಾದ ಸತೀಶ್ ಚಂದ್ರಪ್ಪ, ಹನುಮಂತಪ್ಪ ಸೇರಿದಂತೆ ರುದ್ರೇಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ದೇವೇಂದ್ರ ಅಣ್ಣವರು ಅಂತ ದೇವೇಂದ್ರ ಅಣ್ಣವರು ಇವತ್ತಿನ ನಮ್ಮ ಸಮಾಜವನ್ನ ಕುರಿತು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ನೂರ ಒಂದು ಪರಿಶಿಷ್ಟ ಜಾತಿಗೆ ಸೇರಿದಂಥ ಪಟ್ಟಿಯಲ್ಲಿ ಲೆಫ್ಟು ರೈಟು ಸ್ಪೃಶ್ಯ, ಈ ನೂರ ಒಂದು ಪರಿಶಿಷ್ಟ ಜಾತಿಯಲ್ಲಿನೇ ಈ ರೀತಿಯಾಗಿರ್ತಕ್ಕಂಥ ವಿಂಗಡಣೆಗಳು ನಾವು ನೋಡಿದ್ದೀವಿ. ಆದರೆ ಜಾತಿಯಲ್ಲಿ ಮಾತ್ರ, ಪರಿಶಿಷ್ಟ ಜಾತಿಯಲ್ಲಿ ಮಾತ್ರ ವಿಂಗಡಣೆಯನ್ನು ನೋಡಿದ್ದೀವಿ. ಆದರೆ ಕೆಲಸಗಳಲ್ಲಿ ಎಲ್ಲಿನೂ ಪರಿಶಿಷ್ಟ ಜಾತಿಗೆ ಸೇರಿದಂಥ ನೂರ ಒಂದು ಜಾತಿಯಲ್ಲಿ ಅತ್ಯಂತ ಕೆಳಮಟ್ಟದ ಕೆಲಸ ಮೀಸಲಾಗಿಟ್ಟಿದ್ದು ಯಾವುದಕ್ಕೂ ಅಂತ ಹೇಳಿದರೆ, ಯಾವ ಉಪಜಾತಿಗೆ ಅಂತ ಹೇಳಿದರೆ ಮಾದಿಗ ಜಾತಿಗೆ ಅನ್ನೋಂಥದ್ದು ನಿಜವಾಗ್ಲೂ ನಮಗೆ ತುಂಬ ನೋವಿನಿಂದ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇಂಥ ಒಂದು ದಶಕಗಳ ಕೂಗು ಕಳೆದ ವಾರ ಅದು ನಮ್ಮೆಲ್ಲರ ಕನಸು ನನಸಾಗಿದೆ. ಅದರ ಒಂದು ಸವಿನೆನಪಿಗೋಸ್ಕರ ಇವತ್ತು ಸಿದ್ದರಾಮಯ್ಯರಿಗೆ ಒಂದು ಅಭಿನಂದನೆ, ಒಂದು ಸ್ಮರಣೆ ಮಾಡಿಕೊಳ್ಳುವಂಥ ದಿನ. ಜೊತೆಗೆ ಇದೆಲ್ಲದಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಇವತ್ತು ನಮಗೆ ಯಾರು ಕಷ್ಟದಲ್ಲಿ ನಮ್ಮ ಕಣ್ಣೀರನ್ನು ಒರೆಸಂಥ ಕೆಲಸ ಮಾಡಿದರೆ ಅವರಿಗೆ ಒಂದು ಅಭಿನಂದನೆಯನ್ನು ಹೇಳೋಂಥ ನಿಟ್ಟಿನಲ್ಲಿ ಇವತ್ತು ಸಮಾಜದ ಎಲ್ಲ ಮುಖಂಡರುಗಳು ನೊಂದ ಬೆಂದ ಧ್ವನಿಯಲ್ಲಿ ಸೇರಿಕೊಂಡಿದ್ರು. ಹಾಗಾಗಿ ಅಂಥ ಎಲ್ಲ ಬೆಂದ ನೊಂದ ಧ್ವನಿಯ ಬಂಧುಗಳೇ, ಇತರೆ ಸಮಾಜದ ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಈಗಾಗಲೇ ಸಮಾಜದ ಮುಖಂಡರು ಅವರ ನೋವು ನಲಿವು, ಈ ಒಳ ಮೀಸಲಾತಿಯ ಉದ್ದೇಶ ಎಲ್ಲವನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ನಾನು ಆದರೂ ಸಹ ಇವತ್ತು ಒಬ್ಬ ವಚನಕಾರ ಹೇಳ್ತಾನೆ, ಒಬ್ಬ ಮನುಷ್ಯನ ಶರೀರವನ್ನು ಕುಲ ಹದಿನೆಂಟು ಜಾತಿಗೆ ಹೋಲಿಕೆ ಮಾಡೋಂಥದ್ದು ನಾವು ನೋಡಿದ್ವಿ. ಶಿಖವನ್ನು ಬ್ರಾಹ್ಮಣನಿಗೆ ಮಾಡಿದರೆ ಅಂಗಾಲು ಶುದ್ಧ ಮಾದಿಗ ಕಾಣಿರೋ ಅನ್ನೋಂಥ ಮಾತನ್ನು ನಾವು ಕೇಳ್ಪಟ್ಟಿದ್ದೀವಿ, ಓದಿದ್ದೀವಿ. ಹಾಗಾಗಿ ಅವನು ಯಾವುದೋ ಆರ್ಥಿಕ ಸ್ಥಿತಿಗತಿಯಲ್ಲಿ ಕೆಲಸ ಯಾರು ಬೇಕಾದರೂ ಏನು ಬೇಕಾದ್ರೂ ಮಾಡಿ, ಬ್ರಾಹ್ಮಣ ತಳಮಟ್ಟದ ಕೆಲಸ ಮಾಡಲಿ, ಮಾದಿಗ ದೊಡ್ಡ ಪ್ರಮಾಣದ ಕೆಲಸ ಮಾಡಲಿ, ಅದು ಆರ್ಥಿಕ ಸ್ಥಿತಿಗತಿಗೆ ಮಾಡಲಿ, ಅದಕ್ಕೆ ನಮ್ದು ಯಾವುದೇ ರೀತಿಯಾದ ಅಭ್ಯಂತರ ಇಲ್ಲ. ಕೇವಲ ಎಂಥ ದೊಡ್ಡ ವಿದ್ವಾಂಸನ್ನು ಜಾತಿಯನ್ನಂಥ ಒಂದೇ ಕಾರಣಕ್ಕೋಸ್ಕರ ಆ ಅಂಗಾಲು ಶುದ್ಧ ಮಾದಿಗ ಕಾಣಿರೋ ಅಂತೇಳಿ ಆ ಒಂದು ಪಾದದ ಕಾಲಿಗೆ ಸೇರಿಸುವಂಥ ಆ ಮಾತು ಎಷ್ಟು ಪ್ರಮಾಣದಾಗ ಸರಿ ಅನ್ನೋಂಥದ್ದು ನಮಗೆ ನೋವು ತರ್ತದೆ. ಹಾಗಾಗಿ ಎಲ್ಲ ಬಂಧುಗಳಲ್ಲಿ ನಿಮಗೆ ಹೇಳೋದಿಷ್ಟನೇ, ಇಂಥ ಒಂದು ಇತಿಹಾಸವನ್ನು ಬರೆಯುವಂಥ ಒಬ್ಬ ಕಣ್ಣಿದ್ದು ಕುರುಡನಾದಂಥವನಿಗೆ ಕಣ್ಣು ಕೊಟ್ಟ ಇಂಥ ದಿನದಲ್ಲಿ ಇಷ್ಟೇ ಜನ ನಮ್ಮ ಮಾದಿಗ ಸಮಾಜದ ಬಂಧುಗಳಿರೋದು. ಯಾಕಿಂಥ ದಿನ ಇಷ್ಟು ಪ್ರಮಾಣದಲ್ಲಿ ನೀವು ಸೇರಿದರೆ ನಿಮ್ಮ ಕೂಗು ಯಾರಿಗೇನ ಕೇಳಕ್ಕೆ ಸಾಧ್ಯನಾ? ಹಾಗಾಗಿ ಮುಂದಿನ ದಿನಮಾನದಲ್ಲಿ ಆದರೂ ಇಂಥ ಕೆಲಸವನ್ನು ಯಾರು ನಿಮಗೆ ಬೆಂಬಲವಾಗಿ ಬೆನ್ತಟ್ಟಿ ನಿಮ್ಮ ಕಣ್ಣೀರನ್ನು ಒರೆಸೋಂಥ ಕೆಲಸ ಮಾಡಿದರೋ, ಹಾಗಾಗಿ ಅಲ್ಲಿ ಮನೆಗೆ ಹೆಣ ಬಿದ್ದಿದ್ರೂ ಇವತ್ತು ಇಂಥದ್ರಲ್ಲಿ ಬಂದು ಭಾಗವಹಿಸಿ ನನ್ನ ಬದುಕೇನು ಯಾಗ ಆಯಿತು, ಮುಂದೆ ಬರ್ತಕ್ಕಂಥ ಜನ್ರೇಷನ್, ಮುಂದೆ ಬರ್ತಕ್ಕಂಥ ಈ ಮಾದಿಗ ಸಮಾಜದ ಪೀಳಿಗೆಗೆ ಕಣ್ಕೊಟ್ಟಂಥವ್ರಿಗೆ ನಾವೆಲ್ಲ ರೀತಿಯಾಗಿರ್ತಕ್ಕಂಥ ಅಭಿನಂದನೆಯನ್ನು ಹೇಳಬೇಕು ಅಂತ ಇಲ್ಲಿ ಹೆಚ್ಚಿನ ಸಂಖ್ಯೆ ಇಲ್ಲಿ ಸರ್ಕಲ್ ತುಂಬಿ ತುಳ್ಕೋ ರೀತಿಯಾಗಿದ್ದಿದ್ರೆ ನಮಗೆ ಖಂಡಿತವಾಗ್ಲೂ ಸಂತೋಷ ಆಗ್ತಿತ್ತು. ಸಿದ್ದರಾಮಯ್ಯನವರು ಈಗ ತಾನೇ ನಮ್ಮ ಕೆಲವು ಸಮಾಜದ ಮುಖಂಡರು ಹೇಳ್ತಾ ಇದ್ರು, ಇದು ಒಳ ಮೀಸಲಾತಿ ಅನ್ನಂಥ ಒಂದು ಕೆಲಸವನ್ನು ಜಾರಿಗೆ ತರುವಂಥದ್ದು ಸುಲಭ ಅಲ್ಲ, ಜೇನಿನ ಗೂಡಿಗೆ ಕೈ ಹಾಕಿದಂಥದ್ದು ಅಂತ ಜೇನಿನ ಗೂಡಿಗೆ ಕೈ ಹಾಕಿ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟಂಥ ಸುದಿನವನ್ನು ಸಂಭ್ರಮ ಆಚರಣೆಯನ್ನಂತ ಮಾಡುವಂಥ ಉತ್ಸಾಹ ಎಲ್ಲಿದ್ದೀರಿ? ಬೆರಳೆಣಿಕೆ ಇದು ನಮಗೆ. ನೀವು ನಿಜವಾಗ್ಲೂ ನಾನು ಆಗ್ತಾನೆ ನಮ್ಮೆಲ್ಲ ಸೋದರರಿಗೆ ಹೇಳ್ತಾ ಇದ್ದೆ. ಹಾಗಾಗಿ ಅದೇನೇ ಇರಲಿ, ಮುಂದಿನ ವಿಚಾರ ದಿನಮಾನಗಳಲ್ಲಿ ಯಾವತ್ತೂ ನಿಮ್ಮಲ್ಲಿ ಒಗ್ಗಟ್ಟಿರೋದಿಲ್ಲೋ, ಕೇವಲ ನಿಮ್ಮಲ್ಲೆಲ್ಲ ಎಲ್ಲರಲ್ಲಿನೂ.
ದಿನ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೇಸ್ ಸರ್ಕಾರ ನಮ್ಮ ಇಡೀ ರಾಜ್ಯದ ಆ, ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಜಗಳೂರು ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಬಿ ಚಿಕ್ಕನಹಟ್ಟಿ ದೇವೇಂದ್ರಣ್ಣವರು ಕೂಡ ಮುಖ್ಯಮಂತ್ರಿಗೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಒಳ ಮೀಸಲಾತಿ ಬಗ್ಗೆ ಮಾತಾಡಿ ನಮಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿದ ಶಾಸಕರಿಗೆ ಇವತ್ತು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಮಾ- ಮಾನ್ಯ Baba Saheb doctor B R Ambedkar ಪುತ್ಥಳಿಗೆ ಮಾಲಾರ್ಪಣೆಯನ್ನು ಅರ್ಪಿಸುವ ಮೂಲಕ ಗೌರವ ಸಮರ್ಪಣೆಯನ್ನು ಮಾಡಿದ ಮಾನ್ಯ ಶಾಸಕರಿಗೆ ಜಗಳೂರು ತಾಲೂಕಿನ ಎಲ್ಲ ಮಾದಿಗ ಜನಾಂಗದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಸಂತೋಷವಾಗಿ ನಾವು ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಆ, ಸಭೆಯಲ್ಲಿ ಆಗಮಿಸಿರುವ ಎಲ್ಲ ನನ್ನ ಆ, ಮಾದಿಗ ಜನಾಂಗದ ಮುಖಂಡರಿಗೆ ಸ್ವಾಗತವನ್ನು ಬಯಸಿ, ಆ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೂ ಕೂಡ ನಾನು ಸ್ವಾಗತವನ್ನು ಬಯಸಿ, ಆ, ಒಂದೆರಡು ನಿಮಿಷದಲ್ಲಿ ಆ, ಕಾರ್ಯನಿಮಿತ್ತ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಆ, ಶಾಸಕರಲ್ಲಿಗೆ ತೆರಳಬೇಕಾಗಿರೋದ್ರಿಂದ ಆ, ಹಿರಿಯರಾದ ಶಂಭುಲಿಂಗಪ್ಪನವರು ಎರಡು ನಿಮಿಷ ಮಾತಾಡ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ.
ಜಗಳೂರು ತಾಲೂಕಿನ ಮಾದಿಗ ಸಮಾಜದ ಬಂಧುಗಳೇ, ಪತ್ರಿಕಾ ಬಂಧುಗಳೇ, ಈ ಒಂದು ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಲೂಕಿನ ಸಮಾಜದ ಬಂಧುಗಳಲ್ಲಿ ವಿನಂತಿ ಏನಂತ ಹೇಳಿದ್ರೆ, ಸುಮಾರು ಮೂರುವರೆ ದಶಕಗಳ ಕಾಲ ಏನು ಮಾದಿಗ ಸಮಾಜ ಒಳ ಮೀಸಲಾತಿಯನ್ನು ಕೊಡಬೇಕು, ಅತ್ಯಂತ ನಿಕೃಷ್ಟವಾದ ಬದುಕಂತ ಮಾದಿಗ ಸಮಾಜ ಇವತ್ತು ಸಂತೋಷ ಪಟ್ಟಿದೆ ಅಂತ ಮಾತನ್ನು ಇಟ್ಕೊಂಡು ನಾವು ನಮ್ಮ ಶಾಸಕರು ಕೂಡ ಸಿದ್ದರಾಮಯ್ಯನವರ ಮುಖಾಂತರ ಒತ್ತಡ ಹಾಕಿ ಈ ತಾಲೂಕಿನ ಮಾದಿಗ ಸಮಾಜದ ಅತ್ಯಂತ ನಿಕೃಷ್ಟ ಬದುಕ್ತದರೆ, ಈ ದೇಶದಲ್ಲಿ ಏನಾದರೂ ಶೋಷಣೆಗೆ ಒಳಪಟ್ಟಂಥ ಸಮಾಜ ಇದ್ದರೆ ಎಸ್ ಸಿಯಲ್ಲಿ ಅದು ನಿಜವಾಗಲೂ ಕೂಡ ಮಾದಿಗ ಸಮಾಜ ಅಂತಕ್ಕಂಥ ಮಾತನ್ನು ಅವರು ಎಲ್ಲೇ ಹೋದ್ರು ಕೂಡ ಘಂಟಾಘೋಷವಾಗಿ ಹೇಳ್ತಕ್ಕಂಥ ಮಾತನ್ನು ನಾನು ಇವತ್ತು ಆ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಯಾಕಂತಂದರೆ ಎಲ್ಲ ನೂರ ಒಂದು ಜಾತಿಗಳಲ್ಲಿ ಎಲ್ಲ ಕೆಲಸಗಳನ್ನು ಗ್ರಾಮಾಂತರ ಪ್ರದೇಶಗಳಾಗಿರ್ಬೋದು, ಸಿಟಿಯಲ್ಲಾಗಿರ್ಬೋದು, ಅಂಥ ಒಂದು ಕೊಳಕು ಕೆಲಸಗಳನ್ನು ನಿಭಾಯಿಸ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಒಳಗಾದಂಥ ಸಮಾಜ ಯಾವ್ದಾದ್ರು ಇದ್ದರೆ ಅದು ಮಾದಿಗ ಸಮಾಜ ಅಂತಕ್ಕಂಥ ಮಾತನ್ನು ಘಂಟಾಘೋಷವಾಗಿ ಇವತ್ತು ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ. ಅದನ್ನು ನಾನು ಎಲ್ಲಿ ಬೇಕಾದ್ರೂ ಅದನ್ನು ಹೇಳಲಿಕ್ಕೆ ಬಯಸ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಸಮಾಜ ಪರವಾಗಿ ಅವರಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ಭಾವಿಸ್ಬಿಟ್ಟು ಈ ದಿವಸ ನಾವು ಬಂದು ತಾವು ಅಲ್ಲಿ ಅಂಬೇಡ್ಕರ್ ಪ- ಪುತ್ಥಳಿಗೆ ಮಾಲಾರ್ಪಣೆ ಮಾಡಬೇಕು, ನಮ್ಮ ಸಮಾಜದಿಂದ ನಿಮಗೆ ಒಂದು ಗೌರವಪೂರ್ವಕ ಅಂತ ಅಭಿನಂದನೆ ಸಲ್ಲಿಸ್ತೀವಂತ ಮಾತು ಹೇಳಿದಾಗ ಸಂತೋಷದಿಂದ ಒಪ್ಪಿ ಇಲ್ಲಿಗೆ ಆಗಮಿಸಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಅವ್ರಿಗೂ ಕೂಡ ನಾವು ಗೌರವ ಸಮರ್ಪಣೆ ತಗೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರದ ಪರವಾಗಿ, ಸಿದ್ದರಾಮಯ್ಯರ ಪರವಾಗಿ, ಆಂಜನೇಯರ ಪರವಾಗಿ, ಕೆ ಎಚ್ ಮುನಿಯಪ್ಪರ ಪರವಾಗಿ, ಈ ತಾಲೂಕಿನ ಸಮಸ್ತ ಮಾದಿಗ ಜನರ ಪರವಾಗಿ ನಮ್ಮ ಜನಪ್ರಿಯ ಶಾಸಕರಿಗೆ ಮತ್ತೊಮ್ಮೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ, ಮುಂದೆ ಯಾವುದೇ ಒಂದು ನಮಗೆ ತೊಂದರೆ ತಾಪತ್ರ ಆದಾಗ ಈ ಸಮಾಜಕ್ಕೆ ತಾವು ಬೆನ್ನೆಲುಬು ಇರಬೇಕು, ಧೈರ್ಯ ತುಂಬಬೇಕು, ಅವರಿಗೆ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಆತ್ಮಸಾಕ್ಷಿಯಾಗಿ ಪ್ರಾಮಾಣಿಕತೆ ತೋರಿಸ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಗೌರವಾನ್ವಿತ ಶಾಸಕರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.